ಮಿನಿ ಮಹೀಂದ್ರ ಟ್ರ್ಯಾಕ್ಟರ್ ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ ಗೆಳೆಯರೇ. ಈ ವಿಡಿಯೋದಾಗ ಅದ್ರ ಮಾಡಲ್, ಅದು ಎಷ್ಟು HP ಐತಿ, ಎಷ್ಟು ಅವರ್ಸ್ ಕೆಲಸ ಮಾಡೈತಿ, ಮತ್ತು ಪವರ್ ಸ್ಟೇರಿಂಗ್ ಐತಿಲ್ಲೋ, ಆಯಿಲ್ ಬ್ರೇಕ್ ಐತಿಲ್ಲೋ, ಆಯಿಲ್ ಕ್ಲಚ್ ಐತಿಲ್ಲೋ, ಆ ಟ್ರ್ಯಾಕ್ಟರ್ ಇದ್ದ ಲೊಕೇಶನ, ಅದ್ರದ್ದು ರೇಟ, ಪೇಪರ್ಸ ಚಾಲ್ತಿದಾವಿಲ್ಲೋ, ಎಷ್ಟನೇ ಓನರ್ ಐತಿ ಮತ್ತು ಗೆಳೆಯರೇ ಏಜೆಂಟ್ರ ಮೊಬೈಲ್ ನಂಬರ ಈ ವಿಡಿಯೋದಾಗ ನಿಮ್ಗೆ ತಿಳಿಸ್ಕೊಡ್ತೀನಿ. ಹಾಗೆ ನಮ್ಮ ವಿಡಿಯೋ ಯಾರು ಯೂಟ್ಯೂಬ್ನ್ಯಾಗ ನೋಡ್ತಾ ಇದ್ರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ಈ ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಗೆಳೆಯರಿಗೆ ಶೇರ್ ಮಾಡಿರಿ. ನಮ್ಮ ವಿಡಿಯೋ ನಿಮ್ಗೆ ಡೌಟ್ ಅನಿಸಿದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮ್ಗೆ ಗೆಳೆಯರು ತಿಳ್ಸೋಕೆ ಪ್ರಯತ್ನ ಮಾಡ್ತೀವಿ. ಮತ್ತೊಂದು ವಿಷಯ ಗೆಳೆಯರೇ, ನೀವು ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ಗಳನ್ನು ಮಾರಾಟ ಮಾಡೋರಿದ್ರೆ ಅಥವಾ ಕೊಂಡುಕೊಳ್ಳೋರಿದ್ರೆ ದಯವಿಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು Mahindra OJA2130 mini tractor Mahindra ಕಂಪನಿದ second hand ಮಾರಾಟಕ್ಕಿದೆ. ಗೆಳೆಯರದ್ರ ಮಾಡಲ್ 2023 ಐತಿ ಮತ್ತು 30 HP tractor ಬರ್ತೈತಿ. ಬರೀ 210 ತಾಸು ಅಷ್ಟೇ ಈ ವೆಹಿಕಲ್ಸ್ ಕೆಲಸ ಮಾಡೈತಿ. ಫೋರ್ ವೀಲ್ ಡ್ರೈವ್ ಬರ್ತೈತಿ, ಪವರ್ ಸ್ಟೇರಿಂಗ್ ಬರ್ತೈತಿ ಟ್ರ್ಯಾಕ್ಟರ್. ಪೇಪರ್ಸ್ ಎಲ್ಲ ಕ್ಲಿಯರ್ ಅದಾವ ಅಂತ ಹೇಳ್ಯಾರ. ಸಿಂಗಲ್ ಓನರ, ಏನು ತೊಗೊಳಾರ ನೀವು ಸೆಕೆಂಡ್ ಓನರ. ಗೆಳೆಯರದಕ್ಕೆ ಆಯಿಲ್ ಬ್ರೇಕ್ ಬರ್ತೈತಿ, ಆಯಿಲ್ ಕ್ಲಚ್ ಐತಿ. ಈ ಟ್ರ್ಯಾಕ್ಟರ್ ಇದ್ದ ಲೊಕೇಶನ್ ಬಿಜಾಪುರ ಅಂತ ಹೇಳ್ಯಾರ. ಮತ್ತು ಇದು ಮಹೀಂದ್ರ ಕಂಪ್ನಿದ ಮಿನಿ ಟ್ರ್ಯಾಕ್ಟರ್ದು ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡು ಈ ಟ್ರ್ಯಾಕ್ಟರ ಖರೀದಿ ಮಾಡ್ಕೋಬೋದು. ಇಲ್ಲಪ್ಪ ನ್ಯೂ ಮಾಡಲ್ ಒಳಗೆ ನಿಮ್ಮ ಗೆಳೆಯರು ಯಾರೇ ಮಿನಿ ಟ್ರ್ಯಾಕ್ಟರ್ ತೊಗೊಳೋರಿದ್ರೆ ಈ ವಿಡಿಯೋ ಶೇರ್ ಮಾಡಿರಿ, ಅವ್ರಿಗೆ ಅದ್ರ ಯೂಸ್ ಆಗಲಿ. ನಿಮಗೆ ಭೀ second hand mini tractor, tractor, trailer, JCB, bike ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟ್ ಮಾಡಿ ಯೂಟ್ಯೂಬ್ನ್ಯಾಗ ಹಾಕ್ತೀವಿ. ನಿಮ್ಮ ಸೆಕೆಂಡ್ ಹ್ಯಾಂಡ್ ವಾಹನಗಳನ್ನು ಕೂಡ ನೀವು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಈ ಮಹೀಂದ್ರ ಮಿನಿ ಟ್ರ್ಯಾಕ್ಟರ್ದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ 2023 ಮಾಡಲ್ ಐತಿ, 30 HP tractor ಐತಿ, 210 ತಾಸು ಅಷ್ಟೇ ಕೆಲಸ ಮಾಡೈತಿ, ಫೋರ್ ವೀಲ್ ಡ್ರೈವ್ ಐತಿ, ಲೊಕೇಶನ್ ಬಿಜಾಪುರ. ಪ್ರೈಸ್ ಹೇಳ್ಯಾರ ₹4,80,000 ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತಿ ರೇಟ್ನ್ಯಾಗ. ಇಷ್ಟ ಆಯ್ತಂದ್ರೆ ಈ ವೆಹಿಕಲ್ಸ್ ಕೂಡ ಖರೀದಿ ಮಾಡ್ಕೋಬೋದು. ಮತ್ತು ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.